ಒಬ್ಬ ವ್ಯಕ್ತಿಯ ಕೊಲೆಯಾಗಿದೆ.
ನನ್ನ ಮಗನ.
ಇಲ್ರಿ, ಹೊಲ್ದಾಗ ಪಾರ್ಟಿ ಇಟ್ಟಿದ್ರಂತ.
ತೋಟದ ಮನೆಯಲ್ಲಿ ಚಿಕನ್ ಪೀಸ್ ಸೇರಿದಂತೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ವಸ್ತುಗಳು. ಮತ್ತೊಂದು ಕಡೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು, ಶಾಕ್ನಲ್ಲಿರುವ ಕುಟುಂಬಸ್ಥರು. ಅಷ್ಟಕ್ಕೂ ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಸೋಪಡ್ಲ ಗ್ರಾಮದ ಹೊರವಲಯದಲ್ಲಿ. ಭಾನುವಾರ ರಾತ್ರಿ ನಿಗದಿಯಂತೆ ಸರಾಗವಾಗಿ ಪಾರ್ಟಿ ನಡೆದು ಹೋಗಿದ್ರೆ ಇಂದು ಒಂದು ಜೀವ ಉಳಿಯುತ್ತಿತ್ತು. ಆದರೆ ಪಾರ್ಟಿಯಲ್ಲಿ ಚಿಕನ್ ಪೀಸ್ ಜಾಸ್ತಿ ಹಾಕಿಲ್ಲ ಎಂದ ಕ್ಷುಲ್ಲಕ ಕಾರಣಕ್ಕೆ ಆರಂಭವಾದ ಜಗಳವೊಂದು ಕೊಲೆಯಲ್ಲಿ ಅಂತ್ಯವಾಗಿದೆ. ಮೂವತ್ತು ವರ್ಷದ ಯುವಕನ ಹೆಸರು ವಿನೋದ್ ಮಲಶೆಟ್ಟಿ ಅಂತ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣದ ಯುವಕ. ಕೂಲಿ ಕೆಲಸ ಮಾಡಿದ್ದ ಜೀವನ ನಡೆಸುತ್ತಿದ್ದ ವಿನೋದ್ ಇಡೀ ಕುಟುಂಬದ ಜವಾಬ್ದಾರಿ ಹೊತ್ತು ಮುನ್ನಡೆಸುತ್ತಿದ್ದ. ಮೃತ ವಿನೋದ್ ಮಲಶೆಟ್ಟಿ ಸ್ನೇಹಿತ ಅಭಿಷೇಕ್ ಕೊಪ್ಪದ ಕಳೆದ ಎರಡು ತಿಂಗಳ ಹಿಂದೆ ಮದುವೆಯಾಗಿದ್ದನು. ಅಲ್ಲಿಂದ ಸ್ನೇಹಿತರಿಗೆ ಪಾರ್ಟಿ ಕೊಡಿಸುತ್ತೀನಿ ಅಂತ ಹೇಳಿಕೊಂಡು ಬಂದಿದ್ದ. ಆದರೆ ಭಾನುವಾರ ಆಗಿದ್ದ ಕಾರಣಕ್ಕೆ ಸಂಜೆ ಪಾರ್ಟಿ ಮಾಡಲು ವಿನೋದ್ ಮಲಶೆಟ್ಟಿ ಹಾಗೂ ವಿಠ್ಠಲ್ ಹಾರುಕೊಪ್ಪ ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಜನರಿಗೆ ಆಹ್ವಾನ ನೀಡಿದ್ದನು. ಈ ವೇಳೆ ವಿಠ್ಠಲ್ ಹಾರುಕೊಪ್ಪ ಜೊತೆಗೆ ವಿನೋದ್ ಚಿಕನ್ ಪೀಸ್ಗಾಗಿ ಜಗಳ ತೆಗೆದಿದ್ದು ಇದೇ ವಿಕೋಪಕ್ಕೆ ತಿರುಗಿದೆ. ಬಳಿಕ ಅಲ್ಲಿ ಅಡಿಗೆ ಮಾಡಲು ಬಳಸಿದ್ದ ಚಾಕುವನ್ನು ವಿನೋದ್ ಇರಿದು ಇದರಿಂದ ತೀವ್ರ ರಕ್ತಸ್ರಾವದಿಂದ ವಿನೋದ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ.
ಇಲ್ರಿ, ಹೊಲ್ದಾಗ ಪಾರ್ಟಿ ಇಟ್ಟಿದ್ರಂತ.
ಪಾರ್ಟಿ ಐತೇನ್ರಿ?
ಹಾ, ಹೊಲ್ದೊಳಗ ಪಾರ್ಟಿ ಇಟ್ಟಿದ್ರಂತ.
ಎಷ್ಟ್ ಜನ ಇರ್ತೀರ?
ಒಂದ್ ಸುಮಾರು ಒಂದ್ ಐದಾರು ಜನ ಇರ್ಬೋದ್ರಿ ಅವ್ರು.
ಹ್ಮ್ ಅಂದ್ರೆ ಡ್ರಿಂಕ್ಸ್ ಅದು ಮಾಡಿದ್ರಲ್ಲ?
ಡ್ರಿಂಕ್ಸ್ ಇವ್ ಇವ್ರಂತ್ರಿ ಡ್ರಿಂಕ್ಸ್ ಮಾಡುದಿಲ್ರಿ ಇವ.
ಹ್ಮ್.
ಒಟ್ಟ ಡ್ರಿಂಕ್ಸ್ ಮಾಡುದಿಲ್ರಿ ಅವ.
ಹ್ಮ್.
ನೀವು ಬೇಕಂದ್ರ ಈಗೂ ಟೆಸ್ಟ್ ಮಾಡಿದ್ರು ಡ್ರಿಂಕ್ಸ್ ಮಾಡುದಿಲ್ರಿ ಅವ.
ಹ್ಮ್.
ನಾವ್ ಡ್ರಿಂಕ್ಸ್ ಮಾಡುದಿಲ್ಲ.
ಏನ್ ಎದ್ರ ಸಂಬಂಧ ಆಗತ್ತಂತ್ರಿ?
ಅದ ಏನಾರ ನಮ್ಗ್ ಗೊತ್ತಿಲ್ಲ ಸರ್. ನಾವು ಅಲ್ಲಿ ಸಂಘದ ರಾಮದುರ್ಗ ತಾಲೂಕ್ ಸಂಘದಾರ್ರಿ, ಇಲ್ಲಿ ಇವ್ರು ಯರಗಟ್ಟ್ಯಾರ್ರಿ.
ಏನೋ ಚಿಕನ್ ಹ್ಮ್ ಚಿಕನ್ ಸಲುವಾಗಿ ಏನೋ ಗಲಾಟೆ ಆಗಿತ್ತು.
ಅದ ಏನೈತೆ ಹೇಳಿ ಸರ್, ಅದು ನಮಗ್ ಗೊತ್ತಿಲ್ರಿ.
ಹುಡುಗ ಹೆಂಗಿದ್ದಾರೆ ಮಳೆ ಊರಾಗ?
ಹುಡುಗ ಅಗ್ದಿ ಚಲೋ, ಅಗ್ದಿ ಬೆಸ್ಟ್ ಹುಡುಗ್ರಿ.
ಹ್ಮ್.
ಅವನ ಪಾಡಿಗೆ ಅವ ಕಟಾವ್ ಮಿಷನ್ ಹೊಡಿತಿದ್ರಿ, ಕಬ್ಬಿನ ಕಟಾವ.
ಹ್ಮ್.
ಅವನ್ ಪಾಡಿಗೆ ಅವನ್ ಮನ್ತನ ಸಾಗಿಸ್ಕೊಂಡ್ ಅವ್ನ ಹೆಂಡ್ರ ಅವನ ತಾಯಿನ ತಮ್ಮನ ತಮ್ಮಂತ್ರಿ ಹುಚ್ಚದಾನ್ರಿ.
ಹ್ಮ್.
ತಾಯಿನೂ ಒಂದ್ ಸ್ವಲ್ಪ ಅಷ್ಟೊಂದ್ ಇದಿಲ್ಲ.
ಹ್ಮ್.
ಈಗ ಒಂದ್ ನಾಲ್ಕು ವರ್ಷದಿಂದ ಅವ್ರ ಅಪ್ಪಂದು ಡೆತ್ ಆಗಿ ಹಿಂಗ ಡೆತ್ ಆತ್ರಿ ಇಲ್ಲಿ ಬೆಳಗಾವ್ ರೋಡಿಗೆ.
ಹ್ಮ್.
ಒಳ್ಳೆ ಅವ್ರ ಓವರಂತ್ರಿ ಹೊಲ ಮನಿ ಕೆಲ್ಸ ಅವ್ರು ಐತ್ರಿ, ಆಸ್ತಿ ಇಲ್ಲ ಅಂತಲ್ಲ, ಆ ಆಸ್ತಿ ರಗಡ ಐತಿ ಎಲ್ಲಾ ಅವ್ರ ದೊಡ್ಡಪ್ಪನ ಹೆಸರಿಗೆ ಐತ್ರಿ ಅದ.
ನಡ್ಸೋದಿಲ್ಲ. ಹ್ಮ್. ಹ್ಮ್.
ಇವ್ರದ್ ಏನಿಲ್ರಿ.
ಹ್ಮ್.
ಸುಮ್ನೆ ಇವ್ರು ದಿನ ದಿನ ನಿಮ್ಮಂತಾರ ಕೂಲಿ ಮಾಡ್ಕೊಂಡ್ ಹೋಗುದು, ದುಡಿಬೇಕು.
ಹ್ಮ್.
ಎಷ್ಟೊತ್ತಿದ್ರು ದುಡ್ದ ತಿನ್ಬೇಕು, ಏನಿದ್ರು ಕೆಲಸ ಮಾಡ್ಬೇಕು.
ಹ್ಮ್. ಹ್ಮ್.
ಆ ದುಡಿಲೇ ಶಿವ ಗತಿನೇ ಇಲ್ಲ.
ದುಡಿದ್ರನ ಮುಂದ ಕೆಲಸ.
ನಿಮ್ಮ ಹೆಸರು ಏನು?
ನಮ್ದು ಹೊಳಬಸಪ್ಪ ಮರ್ಬಸೆಟ್ಟಿ ರೀ, ಸಾಕಿನ ಸಂಘ ರೀ, ರಾಮದುರ್ಗ ತಾಲೂಕ್.
ಇನ್ನು ಪಾರ್ಟಿ ಕೊಟ್ಟಿದ್ದ ಅಭಿಷೇಕ್ ಕೊಪ್ಪದ ಕಾರು ಓಡಿಸುವ ಹಾಗೂ ಇತರರೇ ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡಿದ್ದು ಅನೇಕರ ಸಂಪರ್ಕ ಸಹ ಇತ್ತು. ಹೀಗಾಗಿ ಮೃತ ವಿನೋದ್ ಹಾಗೂ ಕೊಲೆ ಆರೋಪಿ ವಿಠ್ಠಲ್ ಸೇರಿ ಅನೇಕರಿಗೆ ಪಾರ್ಟಿಗೆ ಬರಲು ಆಹ್ವಾನ ನೀಡಿದ್ದನು. ಸಣ್ಣದಾಗಿ ಆರಂಭವಾದ ಜಗಳ ಕೊನೆಗೆ ಕೊಲೆಯಲ್ಲಿ ಅಂತ್ಯವಾಗಿದೆ. ವಿಠ್ಠಲ್ ಹಾರುಕೊಪ್ಪ ಚಾಕುವಿನಿಂದ ವಿನೋದ್ ಎದೆ ಭಾಗಕ್ಕೆ ಇರಿದಿದ್ದು ಆತ ತೀವ್ರ ರಕ್ತಸ್ರಾವದಿಂದ ಅಲ್ಲಿಯೇ ಮೃತಪಟ್ಟಿದ್ದಾನೆ. ಇನ್ನು ಘಟನೆ ನಡೆದ ತಕ್ಷಣ ಮುರುಗೋಡ್ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಹೆಚ್ಚುವರಿ ಎಸ್ಪಿ ಸೇರಿ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಮಾಹಿತಿ ಪಡೆದ್ರು. ಈ ವೇಳೆ ತೋಟದ ಮನೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ವಸ್ತುಗಳ ಕಂಡು ಬಂದ್ರೆ ಇತ್ತ ಚಾಕು ಕೂಡ ಸಿಕ್ಕಿದೆ. ಕೇವಲ ಚಿಕನ್ಗಾಗಿ ಜಗಳ ನಡೆದಿದ್ದು ಕೊಲೆಯಲ್ಲಿ ಅಂತ್ಯವಾಗಿದೆ. ಇದಕ್ಕೆ ಬೇರೆ ಏನಾದರೂ ಕಾರಣ ಇದೆಯೇ ಎಂಬ ಬಗ್ಗೆ ಮುರುಗೋಡ್ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಇತ್ತ ಪಾರ್ಟಿಯಲ್ಲಿ ಸಾಕಷ್ಟು ಜನ ಸ್ನೇಹಿತರು ಇದ್ರೂ ಯಾಕೆ ಕೊಲೆಯನ್ನ ತಡೆಯಲಿಲ್ಲ ಅನ್ನೋದನ್ನ ಕೂಡ ತನಿಖೆ ಮಾಡುತ್ತಿದ್ದಾರೆ ಪೊಲೀಸರು.
ನಿನ್ನೆ ರಾತ್ರಿ ಒಂದು ದುರದೃಷ್ಟಕರ ಘಟನೆಯಲ್ಲಿ ನಮ್ಮ ಮುರುಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯ ಯರಗಟ್ಟಿಯಿಂದ ಸುಮಾರು ಐದು ಕಿಲೋಮೀಟ್ರ್ ದೂರದ ಸೊಪ್ಪಡ್ಲ ಗ್ರಾಮದ ಹದ್ದಿಯ ಜಮೀನಿನಲ್ಲಿ ಒಂದು ಪಾರ್ಟಿ ಮಾಡಬೇಕಾದ್ರೆ ಒಬ್ಬ ವ್ಯಕ್ತಿಯ ಕೊಲೆಯಾಗಿದೆ. ಮೃತನಾದಂಥ ಕೊಲೆಯಾದಂಥ ವ್ಯಕ್ತಿ ವಿನೋದ್ ಮಲ್ಶೆಟ್ಟಿ ಅಂತ ಹೇಳಿ, ಕೊಲೆ ಮಾಡಿದಂಥವನು ವಿಠಲ್ ಹಾರುಗೊಪ್ಪ ಅಂತ ಹೇಳಿ. ಘಟನಾವಳಿಗಳು ಇಲ್ಲಿವರೆಗೂ ನಮಗೆ ಕಂಡುಬಂಥ, ನಮ್ಮ ತನಿಖೆಯಲ್ಲಿ ಕಂಡುಬಂಥ ಅಂಶ ಏನಪ್ಪ ಅಂತಂದರೆ, ಇವರಿಬ್ಬರ ಗೆಳೆಯನಾಗಿರ್ತಕ್ಕಂಥ ಅಭಿಷೇಕ್ ಕೊಪ್ಪದ್ ಇತ್ತೀಚೆಗೆ ಮದುವೆ ಆಗಿರ್ತಾನೆ. ಅವನು ಅದಕ್ಕೆ ಒಂದು ಔತಣಕೂಟವನ್ನು ಈ ಒಂದು ಜಮೀನಿನಲ್ಲಿ ಆಯೋಜನೆ ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ಸುಮಾರು ನೂರರಷ್ಟು ಜನ ಅವನ ಗೆಳೆಯರು ಬಂದು ಔತಣಕೂಟವನ್ನು ಮುಗಿಸ್ಕೊಂಡು ಹೋಗಿರ್ತಾರೆ. ಕೊನೆಗೆ ಏಳೆಂಟು ಜನ ಉಳಿದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ವಿಠ್ಠಲ್ ಹಾರುಗೊಪ್ಪ ಅನ್ನುವಂಥ ವ್ಯಕ್ತಿ ಅಡುಗೆ ಅಲ್ಲಿ ಉಳಿದವರಿಗೆ ಊಟಕ್ಕೆ ಬಡಿಸ್ತಾ ಇರ್ತಾನೆ. ಈಗಾಗಲೇ ಅವರು ಔತಣಕೂಟದಲ್ಲಿ ಭಾಗಿಯಾಗಿ ಸಾಕಷ್ಟು ಮದ್ಯಪಾನವನ್ನು ಮಾಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ವಿನೋದ್ ಮಲ್ಶೆಟ್ಟಿ ಊಟವನ್ನು ಬಡಿಸ್ತಾ ಇರ್ತಕ್ಕಂಥ ವಿಠಲ್ ಹಾರುಗೊಪ್ಪಗೆ ಬೈತಾನೆ, ನೀನೇನು ನನಗೆ ಚಿಕನ್ ಸರಿಯಾಗಿ ಹಾಕಿಲ್ಲ ಅನ್ನುವಂಥ ಒಂದು ವಿಚಾರದಲ್ಲಿ. ಅವರ ಇಬ್ಬರ ಮಾತು ಮಾತು ವಾಗ್ವಾದಕ್ಕೆ ತಿರುಗಿ ಅಲ್ಲಿ ಅಡುಗೆ ಮಾಡಲಿಕ್ಕೆ ತಂದಿಟ್ಟಿರ್ತಕ್ಕಂಥ ಒಂದು ಚಾಕುವನ್ನು ಎತ್ಕೊಂಡ್ಬಂದು ವಿಠಲ್ ಹಾರುಗೊಪ್ಪ ಮೃತ ವ್ಯಕ್ತಿಯ ಎದೆಗೆ ಚುಚ್ತಾನೆ. ಅದರಿಂದ ಬಹುಶಃ ಅವನ ಹೃದಯಕ್ಕೆ ಅದರಿಂದ ಘಾಸಿಯಾಗಿ ಅದು ಕೊಲೆಯಲ್ಲಿ ಅಂತ್ಯ ಕಾಣುತ್ತೆ. ಈಗಾಗಲೇ ವಿಠಲ್ ಹಾರುಗೊಪ್ಪನನ್ನು ನಮ್ಮ ಪೊಲೀಸರು ವಶಕ್ಕೆ ಪಡೆದುಕೊಂಡು ಅವನು ನಶೆಯಲ್ಲಿದ್ದರಿಂದ ಪೂರ್ತಿಯಾಗಿ ವಿಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಅವನಿಗೆ ತನಿಖೆಗೆ ಒಳಪಡಿಸಿ ಮುಂದೆ ಕಾನೂನು ಪ್ರಕಾರ ಅವನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ.
ಬೇರೆ ಏನು ರೀಸನ್ ಇಲ್ಲಲ್ಲ ಸರ್ ಅವ್ರ ನಡುವೆ ಏನು ಬೇರೆ ವಿಷಯ ವಯಸ್ಸಿನ?
ಮೇಲ್ನೋಟಕ್ಕೆ ನಮಗೆ ಇಲ್ಲಿವರೆಗೂ ಕಂಡುಬಂದಂಥ ತನಿಖೆಯಲ್ಲಿ ಆ ರೀತಿ ಏನೂ ಕಂಡುಬಂದಿಲ್ಲ. ಆದಾಗ್ಯೂ ಕೂಡ ಇವರಿಬ್ಬರ ಮಧ್ಯೆ ವೈಯಕ್ತಿಕ ದ್ವೇಷ ಅಥವಾ ಈ ಮುಂಚೆ ಏನಾದರೂ ದ್ವೇಷ ಇತ್ತ ಅನ್ನೋಂಥ ಒಂದು ವಿಚಾರ ಮಾಹಿತಿಯನ್ನು ನಮ್ಮ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ.
ಸದ್ಯ ಚಾಕು ಎದ್ದಿದ್ದ ವಿಠಲ್ ಹಾರುಕೊಪ್ಪ ಎಂಬಾತನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಚಿಕನ್ ವಿಷಯಕ್ಕೆ ಜಗಳವಾದ್ರೂ ಇಬ್ಬರ ನಡುವೆ ಆಗಾಗ ಹಣಕಾಸಿನ ವಿಚಾರಕ್ಕೂ ಕೂಡ ಜಗಳ ಆಗಿತ್ತು ಅನ್ನೋ ಮಾಹಿತಿ ಇದ್ದು, ಆ ಆಯಾದಲ್ಲಿ ಕೂಡ ತನಿಖೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಖುಷಿ ಖುಷಿಯಾಗಿ ನಡೆಯಬೇಕಿದ್ದ ಮದುವೆ ಪಾರ್ಟಿಯಲ್ಲಿ ಈಗ ಸೂತಕದ ಛಾಯೆ ಆವರಿಸಿದೆ. ಕ್ಯಾಮರಾಮ್ಯಾನ್ ಪರ್ಸನ್ ವಿನೋದ್ ಕೊಲ್ಕಾರ್ ಜೊತೆ ರಾಜಶೇಖರ್ ಹಿರೇಮಠ್, ಬೆಳಗಾವಿ.